ಕೊನೆಗೂ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ಗೆ ಸಂಬಂಧಪಟ್ಟಂತಹ ಎಲ್ಲ ಟಾಸ್ಕ್ಗಳು ಕೂಡ ಮುಕ್ತಾಯವಾಗಿದೆ. ಸೊ ಇವಾಗ ಯಾರೆಲ್ಲ ನಾಮಿನೇಷನ್ ಅಲ್ಲಿ ಇದ್ದಾರೆ ಅದ್ರ ಬಗ್ಗೆ ಮಾತಾಡೋಣ ಮತ್ತು ಯಾರೆಲ್ಲ ಈ ನಾಮಿನೇಷನ್ ಇರೋರಲ್ಲಿ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅದ್ರ ಬಗ್ಗೆ ಕೂಡ ಮಾತಾಡೋಣ. ತುಂಬಾ ಜನ ಕೇಳ್ತಾ ಇದ್ರಿ ಗಿಲ್ಲಿ ಕೂಡ ನಾಮಿನೇಟ್ ಆಗಿದಾನ ಅಂತ ಹೇಳಿ. ಸೊ ಅದ್ರ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲೇ ಉತ್ತರ ಸಿಗುತ್ತೆ. ಹೀಗಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ ಮತ್ತು ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಈ ಸಲ ನಾಮಿನೇಷನ್ ನ ಎಲ್ಲಾ ಪವರ್ ಅನ್ನ ಮಾಳುಗೆ ಕೊಟ್ಟಿದ್ರು. ಸೊ ಮಾಳು ಕೂಡ ಆರು ಜನರನ್ನ ನಾಮಿನೇಟ್ ಮಾಡಿ ಆಯ್ತು. ಕಾಕ್ರೋಚ್ ಸುಧಿ, ಧ್ರುವಂತ್, ಹಾಗೇನೆ ರಕ್ಷಿತಾ, ರಾಶಿಕಾ, ಅಶ್ವಿನಿ ಗೌಡ, ಹಾಗೇನೆ ಜಾನ್ವಿ, ಈ ಆರು ಜನ ನಾಮಿನೇಟ್ ಕೂಡ ಆದ್ರು. ಇವರ ಜೊತೆಗೆ ನೇರವಾಗಿ ನಾಮಿನೇಟ್ ಆಗಿದ್ದಂತಹ ರಿಷಾ ಗೌಡ. ಸೊ ಟೋಟಲ್ ಆಗಿ ಏಳು ಜನ ಈ ವಾರ ನಾಮಿನೇಟ್ ಆಗಿದ್ರು. ಅದರಲ್ಲಿ ಎರಡು ತಂಡದ ರಚನೆ ಬೇರೆ ಮಾಡಿದ್ರು, ನಾಮಿನೇಟ್ ಆಗಿರೋ ತಂಡ, ನಾಮಿನೇಟ್ ಆಗದೆ ಇರೋ ತಂಡ ಅಥವಾ ಸೇಫ್ ತಂಡ ಅಂತ ಹೇಳಿ. ಸೊ ಇದಾದ ನಂತರ ಆಕ್ಟಿವಿಟಿಗಳು ಬರೋದಕ್ಕೆ ಶುರು ಆಯಿತು. ಸೊ ಮೊದಲನೇ ಟಾಸ್ಕ್ ಅನ್ನ ನಾಮಿನೇಟೆಡ್ ತಂಡ ವಿನ್ ಆಗಿ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಕಾಕ್ರೋಚ್ ಸುಧಿಯನ್ನ ಮ್ಯೂಟೆಂಟ್ ರಘು ಜೊತೆ ಸ್ವಾಪ್ ಮಾಡ್ಕೊಳ್ತಾರೆ. ಮ್ಯೂಟೆಂಟ್ ರಘು ಇವಾಗ ನಾಮಿನೇಟ್ ಆಗ್ತಾರೆ, ಕಾಕ್ರೋಚ್ ಸುಧಿ ಸೇಫ್ ಆಗ್ತಾರೆ. ನಾನು ಇದ್ರ ಬಗ್ಗೆ ನಿನ್ನೆ ಕೂಡ ಹೇಳಿದ್ದೆ, ಇದೊಂದು ವರ್ಸ್ಟ್ ನಿರ್ಧಾರ ಆಗಿತ್ತು ರಕ್ಷಿತಾ ಅವರಿಂದ ಅಂತ ಹೇಳಿ. ಸೇಮ್ ಅದೇ ರೀತಿಯಾಗಿ ನಿನ್ನೆ ಅವರಿಗೆ ರಕ್ಷಿತಾ ಅವರಿಗೇನೆ ಸ್ವತಃ ಮನವರಿಕೆ ಕೂಡ ಆಯ್ತು, ತಾನು ಸುಧಿ ಅವರನ್ನ ಸ್ವಾಪ್ ಮಾಡಿದ್ದು ತಪ್ಪು ಅಂತ ಹೇಳಿ. ಸೊ ಅದ್ರ ಬಗ್ಗೆ ಅವ್ರು ಒಪ್ಕೊಂಡ್ರು ಕೂಡ, ಹಾಗೇನೆ ಸೆಕೆಂಡ್ ರೌಂಡ್ ಅಲ್ಲಿ ಅದಕ್ಕೋಸ್ಕರ ಸ್ಟ್ಯಾಂಡ್ ಕೂಡ ತಗೊಂಡ್ರು, ಸರಿಯಾದ ನಿರ್ಧಾರ. ಸೊ ಸೆಕೆಂಡ್ ರೌಂಡ್ ಅಲ್ಲಾದ್ರೂ ಅದನ್ನ ಅರ್ಥ ಮಾಡ್ಕೊಂಡ್ಮೇಲಾದ್ರೂ ಸರಿಯಾಗಿ ಸ್ಟ್ಯಾಂಡ್ ಅನ್ನ ತಗೊಂಡ್ರು. ಸೂಪರ್, ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ದಾರೆ ಇವಾಗ. ಬಟ್ ಮೊದಲನೇ ಒಂದು ನಿರ್ಧಾರ ತಪ್ಪು ಅಂತ ನಾನು ನಿಮ್ಗೆ ಹೇಳಿದೆ. ತುಂಬಾ ಜನ ಅವಾಗ ಏನೇನೋ ಕಾಮೆಂಟ್ ಮಾಡಿದ್ರಿ. ಸ್ವತಃ ರಕ್ಷಿತ್ ಅವರಿಗೇನೆ ಅರ್ಥ ಆಗಿದೆ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಸ್ವತಃ ರಕ್ಷಿತ್ ಅವರೇನೆ ಒಪ್ಕೊಂಡ್ರು. ಸೊ ಹೌದು, ತಾನು ಮಾಡಿದ್ದು ಮೊದಲನೇ ರೌಂಡ್ ತಪ್ಪು ಮಾಡಿದೀನಿ, ಇವಾಗ ನಾನು ಮನವರಿಕೆ ಆಗಿದೆ, ಸೆಕೆಂಡ್ ರೌಂಡ್ ಅಲ್ಲಿ ಸರಿ ಮಾಡ್ಕೊಳ್ತೀನಿ ಅಂತ ಹೇಳಿ ಸೆಕೆಂಡ್ ರೌಂಡ್ ಅಲ್ಲಿ ಸರಿ ಮಾಡ್ಕೊಂಡ್ರು. ಸೊ ಇದನ್ನೇ ನಾನು ಹೇಳ್ತಾ ಇರೋದು, ತಪ್ಪಿದ್ದಾಗ ಸ್ವಲ್ಪ ತಪ್ಪು ಅಂತ ಒಪ್ಕೊಳ್ಳೋದನ್ನ ಕಲಿಬೇಕು. ಅದನ್ನ ರಕ್ಷಿತ್ ಅವ್ರು ಒಪ್ಕೊಳ್ತಾ ಇದ್ದಾರೆ. ಸೂಪರ್. ಈ ರೀತಿಯಾಗಿ ಒಪ್ಕೊಂಡ್ರೆ ಖಂಡಿತವಾಗ್ಲೂ ಮುಂದೆ ಬಿಗ್ ಬಾಸ್ ಅಲ್ಲಿ ಜಾಸ್ತಿ ಮುಂದೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಫ್ಯಾನ್ ಸಪೋರ್ಟ್ ಅಂತೂ ಇದ್ದೇ ಇದೆ, ಅದರಲ್ಲಿ ತಪ್ಪು ಮಾಡಿದನ್ನ ಈ ರೀತಿಯಾಗಿ ಒಪ್ಕೊಂಡ್ರೆ ಇನ್ನಷ್ಟು ಒಳ್ಳೆಯ ಸಪೋರ್ಟ್ ಸಿಗೋದಂತೂ ಪಕ್ಕ. ಸೊ ಇವಾಗ ರಕ್ಷಿತ್ ಅವರು ಅದನ್ನೇ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬರೋದಾದ್ರೆ ಸೆಕೆಂಡ್ ರೌಂಡ್, ಆ ಒಂದು ರೌಂಡ್ ಅಲ್ಲಿ ಯಾರಿಗೂ ಕೂಡ ನಿರ್ಧಾರ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿನ ಕೊಟ್ಟಿದ್ದೆ. ಕೊನೆಯದಾಗಿ ಸುಧೀರ್ ಅವರು ಮತ್ತೆ ನಾಮಿನೇಟ್ ಆಗ್ತಾರೆ ಅನ್ನೋದನ್ನ ಕೂಡ ಹೇಳಿದ್ದೆ. ಅದೇ ರೀತಿಯಾಗಿ ಆಗತ್ತೆ, ಸುಧೀರ್ ಅವರು ಮತ್ತೆ ನಾಮಿನೇಟ್ ಆಗ್ತಾರೆ. ಇದೇ ರೀತಿಯಾಗಿ ಮುಂದುವರ್ಕೊಂಡು ಹೋಗುತ್ತೆ. ಮುಂದೆ ಎಲ್ಲ ಕತೆ ಹೇಳ್ತಾ ಹೋದ್ರೆ ತುಂಬಾನೇ ಲಾಂಗ್ ಆಗುತ್ತೆ. ಸೊ ಅಷ್ಟೆಲ್ಲ ಬೇಡ. ಸೊ ನೇರವಾಗಿ ಇವಾಗ ನಾಮಿನೇಷನ್ ಪ್ರಕ್ರಿಯೆ ಎಲ್ಲ ಮುಗೀತು, ಎಲ್ಲ ಟಾಸ್ಕ್ಗಳು ಕೂಡ ಮುಕ್ತಾಯವಾದವು. ಸೊ ಅಲ್ಲೇನಾಗುತ್ತಪ್ಪ ಅಂತ ಹೇಳಿದ್ರೆ ತುಂಬಾ ಜನ ಹೇಳ್ತಾ ಇರೋದು ಅಥವಾ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ವೈರಲ್ ಆಗ್ತಾ ಇರೋದು, ಗಿಲ್ಲಿ ಕೂಡ ಇವಾಗ ನಾಮಿನೇಟ್ ಆಗಿದ್ದಾನಂತೆ ಅನ್ನುವಂತಹ ಸುದ್ದಿ. ನಿಜಕ್ಕೂ ಹೌದಾ? ಖಂಡಿತವಾಗ್ಲೂ ಇಲ್ಲ. ಗಿಲ್ಲಿ ನಾಮಿನೇಟೇ ಆಗಿಲ್ಲ ಈ ಸಲ. ಗಿಲ್ಲಿ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇಲ್ವೇ ಇಲ್ಲ. ಸೊ ಸೊ ಗಿಲ್ಲಿ ಅಭಿಮಾನಿಗಳು ಯಾರಾದ್ರೂ ಇದ್ರೆ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ, ಗಿಲ್ಲಿ ನಾಮಿನೇಟ್ ಆಗಿಲ್ಲ. ಹಾಗಾದ್ರೆ ನಾಮಿನೇಟ್ ಆಗಿರೋದು ಯಾರು ಅದನ್ನ ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಈಗಾಗಲೇ ಡೈರೆಕ್ಟ್ ಆಗಿ ನಾಮಿನೇಷನ್ ಆಗಿರುವಂತಹ ರಿಷಾ ಗೌಡ, ಇವರು ನಾಮಿನೇಷನ್ ಲಿಸ್ಟ್ ಅಲ್ಲೇನೆ ಇದ್ದಾರೆ. ಇನ್ನು ಸೆಕೆಂಡ್, ಮಾಳು ನಾಮಿನೇಟ್ ಮಾಡಿದಂತಹ ಜಾನ್ವಿ ಅವರು, ಸೊ ಇವರು ಕೂಡ ಅಷ್ಟೇ ನಾಮಿನೇಷನ್ ಲಿಸ್ಟ್ ಅಲ್ಲೇನೆ ಇದ್ದಾರೆ. ಇವರು ಸೇಫ್ ಆಗಿಲ್ಲ, ಕೊನೆ ತನಕ ಕೂಡ ನಾಮಿನೇಷನ್ ಲಿಸ್ಟ್ ಅಲ್ಲೇನೆ ಇದ್ದಾರೆ. ಇನ್ನು ನೆಕ್ಸ್ಟ್ ಅಶ್ವಿನಿ ಗೌಡ, ಇವರು ಕೂಡ ಅಷ್ಟೇನೆ ನಾಮಿನೇಷನ್ ಲಿಸ್ಟ್ ಅಲ್ಲೇನೆ ಇದ್ದಾರೆ. ಸೊ ಈ ವಾರ ನಾಮಿನೇಟ್ ಆಗಿರುವ ಸ್ಪರ್ಧಿಗಳಲ್ಲಿ ಇವರ ಹೆಸರು ಕೂಡ ಇದೆ, ಫೈನಲ್ ಆಗಿರೋ ನಾಮಿನೇಷನ್ ಲಿಸ್ಟ್. ಇದಾದ ನಂತರ ಮ್ಯೂಟೆಂಟ್ ರಘು, ಇವರ ಬ್ಯಾಡ್ ಲಕ್ ಅಂತಾನೆ ಹೇಳ್ಬಹುದು. ರಕ್ಷಿತ್ ಅವರ ಒಂದು ಮೂವಿಂದಾಗಿ ಇವರು ತಪ್ಪು ನಿರ್ಧಾರದಿಂದಾಗಿ ಇವರು ನಾಮಿನೇಟ್ ಆಗ್ಬೇಕಾಗಿ ಬಂತು. ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾರನ್ನಾದ್ರೂ ಚೂಸ್ ಮಾಡಬಹುದಾಗಿತ್ತು. ಬಟ್ ಸ್ಟಿಲ್ ಇಲ್ಲಿ ರಘು ಅವರು ಇವಾಗ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರೋದಂತೂ ಪಕ್ಕ. ಸೊ ಮ್ಯೂಟೆಂಟ್ ರಘು ಇವರು ಕೂಡ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಾರೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಕಾಕ್ರೋಚ್ ಸುಧಿ ತಾನು ಸೇಫ್ ಆದೆ ಅಂತ ಹೇಳಿ ಆರಾಮಾಗಿ ಎಸ್ಕೇಪ್ ಆಗಿದ್ರು, ಬಟ್ ವಾಪಸ್ ಬಂದಿದ್ದಾರೆ. ಹೆಂಗ್ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ನಿನ್ನೆನೆ ಹೇಳಿದ್ದೀನಿ ನಾನು. ಮಾಡೋರು ನೇರವಾಗಿ ಅವರನ್ನ ನಾಮಿನೇಟ್ ಮಾಡಿ ಮತ್ತೆ ವಾಪಸ್ ಕರ್ಕೊಂಡು ಬರ್ತಾರೆ. ಯಾಕಂತಂದ್ರೆ ಎರಡು ಗ್ರೂಪ್ ಅವರಿಗೆ ಕೂಡ ನಿರ್ಧಾರ ಮಾಡೋದಕ್ಕೇನೆ ಆಗೋದಿಲ್ಲ. ಸೊ ಹೀಗಾಗಿ ಈ ಒಂದು ನಿರ್ಧಾರಕ್ಕೆ ಬರ್ತಾರೆ ಕೊನೆಯದಾಗಿ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಧ್ರುವಂತ್. ಸೊ ಧ್ರುವಂತ್ ಅವರು ಕೂಡ ಈ ಸಲ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಾರೆ. ಹಾಗೇನೆ ಸ್ವಲ್ಪ ಡೇಂಜರ್ ಝೋನ್ ಅಲ್ಲೂ ಕೂಡ ಇರುವಂತಹ ಸಾಧ್ಯತೆ ಇದೆ, ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಇನ್ನು ನೆಕ್ಸ್ಟ್ ರಾಶಿಕಾ ಶೆಟ್ಟಿ, ಇವ್ರಿಗೆ ಈಸಿಯಾಗಿನೇ ಸೇಫ್ ಆಗೋ ಅವಕಾಶ ಇತ್ತು ನಿನ್ನೆನೆ. ರಕ್ಷಿತ್ ಅವ್ರ ಜೊತೆ ಮಾತಾಡುವಂತಹ ಸಮಯದಲ್ಲಿ ಅವರು ತಾನು ಕೂಡ ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಅಲ್ಲಿ ಬಂದಿದ್ದೀನಿ, ತಾನು ಸೇಫ್ ಆಗ್ಬೇಕು ಅಂತ ಹೇಳ್ತಾರೆ. ಅದರ ಬದಲಾಗಿ ನಾನು ಈ ಈ ವಾರ ಟಾಸ್ಕ್ ನ ಚೆನ್ನಾಗಿ ಆಡಿದೀನಿ, ಸೊ ನಾನು ಡಿಸರ್ವಿಂಗ್ ಇದ್ದೀನಿ, ಸೊ ಡಿಸರ್ವಿಂಗ್ ಇರೋರು ಈ ಮನೆಯಲ್ಲಿ ಸೇಫ್ ಆಗ್ಬೇಕು, ಯಾರು ಡಿಸರ್ವಿಂಗ್ ಇಲ್ವೋ ಅವರನ್ನ ಸೇಫ್ ಮಾಡ್ಕೊಳ್ಳೋದಲ್ಲ ಗೇಮ್. ಈ ಬಿಗ್ ಬಾಸ್ ಗೇಮ್ ಇರೋದೇನೆ ಡಿಸರ್ವಿಂಗ್ ಇಲ್ಲದೆ ಇರೋರನ್ನ ಮನೆ ಕಳ್ಸೋದು. ಬಟ್ ನೀವು ಮಾಡ್ತಾ ಇರೋದೇನು ಡಿಸರ್ವಿಂಗ್ ಇಲ್ಲದೆ ಇರೋರನ್ನ ಸೇಫ್ ಮಾಡ್ತಾ ಇದ್ದೀರಾ. ಸೊ ನಾನು ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇರೋ ನಾನು ಈ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಡಿಸರ್ವಿಂಗ್ ಇದ್ದೀನಿ, ಸೊ ಹೀಗಾಗಿ ತಾನೇ ಸೇಫ್ ಆಗ್ತೀನಿ ಅಂತ ಹೇಳಿದಿದ್ರೆ, ಈ ರೀತಿಯಾಗಿ ಅವ್ರು ಮಾತಾಡಿದಿದ್ರೆ ಸೇಫ್ ಆಗ್ತಾ ಇದ್ರು. ಬಟ್ ರಾಶಿಕಾ ಅವ್ರು ಮಾತಾಡಿದ್ದು ಸ್ವಲ್ಪ ಈಗೋಯಿಸ್ಟಿಕ್ ಆಗಿ ಮಾತಾಡ್ಲಿಕ್ಕೆ ಶುರು ಮಾಡ್ಕೊಂಡ್ರು. ಮೊದಲು ತಾನು ಸೇಫ್ ಆಗ್ ಆಗೇ ಇಲ್ಲ, ಕಂಟಿನ್ಯೂಸ್ ಆಗಿ ನಾಮಿನೇಷನ್ ಆಗಿದ್ದೀನಿ ಅಂತ ಹೇಳ್ಕೊಳ್ತಾ ಬಂದ್ರು. ತಮ್ಮ ನೆಗೆಟಿವ್ ಅನ್ನೇ ಇವ್ರು ಹೇಳ್ಕೊಳ್ತಾ ಇದ್ದಾರೆ. ಕಾಕ್ರೋಚ್ ದೇವರು ಕೂಡ ಅಷ್ಟೇ, ಈ ಸಲ ನಾನು ಪಕ್ಕ ಎಲಿಮಿನೇಷನ್ ಆಗ್ಬಿಡ್ತೀನಿ ಅಂತ ಕೂಡ ಹೆದರ್ಕೊಳ್ತಾ ಇದ್ದಾರೆ. ಎಲಿಮಿನೇಷನ್ ಆಗ್ಬಿಡ್ತೀನಿ ಅಂತ ಹೇಳಿದ್ರೆ ನೀವೇನು ಮಾಡಿಲ್ಲ ಅಂತ ಅರ್ಥ, ಎಲಿಮಿನೇಷನ್ ಆಗಿ ಅಂತಾನೆ ಹೇಳ್ಬೇಕಿತ್ತು ರಕ್ಷಿತಾ ಅವರು. ಸೊ ಅಲ್ಲೊಂದು ತಪ್ಪು ಮಾಡ್ಕೊಂಡ್ರು, ಆದ್ರೆ ಏನು ಕೂಡ ಪರವಾಗಿಲ್ಲ. ಅದೇನಾಗಿದೆ, ಸುಧೀರ್ ಅವರು ಮತ್ತೆ ವಾಪಸ್ ನಾಮಿನೇಷನ್ಗೆನೆ ಬಂದ್ಬಿಟ್ಟಿದ್ದಾರೆ ಇವಾಗ. ಬಟ್ ರಕ್ಷಿತ್ ಅವ್ರು ಹಾಳು ಮಾಡ್ಕೊ ಬಟ್ ರಾಶಿಕಾ ಅವ್ರು ಹಾಳು ಮಾಡ್ಕೊಂಡಿದ್ದು ಅವರ ಕೈಯಾರನ್ನೇ. ಇಲ್ಲ ಅಂತಂದ್ರೆ ರಕ್ಷಿತ್ ಅವರು ಆರಾಮಾಗಿನೇ ಒಪ್ಕೊಳ್ತಾ ಇದ್ರು ಕನ್ವಿನ್ಸ್ ಮಾಡಿದಿದ್ರೆ. ಬಟ್ ಕನ್ವಿನ್ಸ್ ಮಾಡೋ ಪ್ರಯತ್ನ ಅಂತೂ ಮಾಡಿಲ್ಲ ಅವರು. ಸೊ ಹೀಗಾಗಿ ರಾಶಿಕಾ ಅವರು ತಮ್ಮನ್ನ ತಾವೇ ನಾಮಿನೇಟ್ ಮಾಡ್ಕೊಂಡ ರೀತಿನಲ್ಲೇನೆ ಆಯ್ತು. ಒಟ್ಟಾರೆಗೆ ಅವರು ಕೂಡ ನಾಮಿನೇಷನ್ ಲಿಸ್ಟ್ ಅಲ್ಲೇ ಇದ್ದಾರೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ರಕ್ಷಿತಾ ಶೆಟ್ಟಿ. ಸೊ ಇವರು ಕೂಡ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇದ್ದಾರೆ. ಇವರು ತಮ್ಮ ಹೆಸರನ್ನ ಎಲ್ಲೂ ತಗೊಂಡಿಲ್ಲ ಸೇಫ್ ಆಗೋದಕ್ಕೆ. ಸೊ ಸ್ವಲ್ಪ ಆಶ್ಚರ್ಯ ಆಯ್ತು ನನಗೆ, ಇವ್ರ ಹೆಸರನ್ನ ಇವರೇ ತಗೊಳ್ಬೇಕಾಗಿತ್ತು, ಸ್ಟ್ಯಾಂಡ್ ತಗೊಳ್ಬೇಕಾಗಿತ್ತು. ಬಟ್ ಆ ಗ್ರೂಪ್ ಅಲ್ಲಿ ಡಿಸ್ಕಷನ್ ಹಂಗೆ ಆಗ್ತಾ ಇರುವಾಗ ಬೇಡ ಅಂತ ಸುಮ್ಮನೆ ಇದ್ರು ಇರಬಹುದೇನೋ. ಬಟ್ ಮೈಂಡ್ ಗೇಮ್ ಅಂತೂ ಚೆನ್ನಾಗಿ ಆಡಿದ್ದಾರೆ ನಿನ್ನೆ ಎಪಿಸೋಡ್ ಅಲ್ಲೂ ಕೂಡ ಸೂಪರ್ ಆಗಿ ಆಡ್ತಾ ಇದ್ದಾರೆ ರಕ್ಷಿತ್ ಅವರು. ಹಾಗೇನೆ ರಿಷಾ ಮತ್ತೆ ರಾಶಿಕಾ ಅವ್ರಿಗೆ ಜಗಳ ಆದಾಗ ಆ ಜಗಳ ಬಿಡಿಸೋದಕ್ಕೆ ರಕ್ಷಿತ್ ಅವ್ರು ಹೋಗಿದ್ದಂತೂ ಸಖತ್ ಫನ್ನಿ ಆಗಿತ್ತು, ನನಗಂತೂ ಸಖತ್ ಎಂಟರ್ಟೈನ್ಮೆಂಟ್ ಕೂಡ ಇತ್ತು. ಯಾಕಂತಂದ್ರೆ ರಾಶಿಕಾ ಹಾಗೇನೆ ರಕ್ಷಿತಾ ಅವರಿಗೆ ಈ ಹಿಂದೆನೆ ಜಗಳ ಆಗಿತ್ತು. ಬಟ್ ರಾಶಿಕಾ ಮತ್ತೆ ರಿಷಾ ಅವ್ರಿಗೆ ಜಗಳ ಆಡುವಾಗ ಇದೇ ರಕ್ಷಿತಾ ಅವ್ರು ಹೋಗಿ ತಪ್ಪಿಸ್ತಾರೆ. ಮಜವಾಗಿತ್ತು ನಿಜವಾಗ್ಲೂ, ಸಖತ್ ಇಷ್ಟ ಕೂಡ ಆಯ್ತು. ಸೊ ಈ ರೀತಿಯಾಗಿ ಇವರೆಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಇವಾಗ ಫೈನಲ್ ಆಗಿ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರೋದು ರಿಷಾ ಗೌಡ, ಜಾನ್ವಿ, ಅಶ್ವಿನಿ ಗೌಡ, ಮ್ಯೂಟಂಟ್ ರಘು, ಕಾಕ್ರೋಚ್ ಸುಧಿ, ಧ್ರುವಂತ್, ರಾಶಿಕಾ ಶೆಟ್ಟಿ ಮತ್ತು ರಕ್ಷಿತಾ ಶೆಟ್ಟಿ. ಎಂಟು ಜನ ಸ್ಪರ್ಧಿಗಳು ಈ ಸಲ ನಾಮಿನೇಷನ್ ಅಲ್ಲಿ ಇದ್ದಾರೆ. ಮತ್ತು ಇವರಲ್ಲಿ ಸಖತ್ ಡೇಂಜರ್ ಝೋನ್ ಅಲ್ಲಿ ಇರೋದು ರಿಷಾ, ಹಂಡ್ರೆಡ್ ಪರ್ಸೆಂಟ್ ರಿಷಾ ಅವರು ಡೇಂಜರ್ ಝೋನ್ ಅಲ್ಲಿ ಇರ್ತಾರೆ, ಧ್ರುವಂತ್ ಅವರು ಇರ್ತಾರೆ, ಇವರ ಜೊತೆಗೆ ಕಾಕ್ರೋಚ್ ಸುಧಿ ಅವರು ಇರ್ತಾರೆ, ಹಾಗೆಯೇ ಜಾನ್ವಿ ಅವರು ಇರ್ತಾರೆ. ಈ ನಾಲ್ವರು ಕೂಡ ಸಖತ್ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅನ್ನೋದು ನನ್ನ ಒಂದು ಒಪಿನಿಯನ್. ನೋಡೋಣ, ವೋಟಿಂಗ್ ರಿಸಲ್ಟ್ ನಾಳೆಯಿಂದಾನೇ ಶುರು ಆಗುತ್ತೆ. ಇವತ್ತು ರಾತ್ರಿ ಹನ್ನೊಂದು ಗಂಟೆಯಿಂದ ವೋಟ್ ಮಾಡುವಂತಹ ಅವಕಾಶವನ್ನ ಮಾಡ್ಕೊಡ್ತಾರೆ. ಈ ಒಂದು ನಾಮಿನೇಷನ್ ಲಿಸ್ಟ್ ಅನ್ನ ನೀವು ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಒಂದು ವಿಷಯ ಅಂತೂ ಗೊತ್ತಾಗತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ಮಾಳು ಅವರು ಏನ್ ನಾಮಿನೇಟ್ ಮಾಡಿದ್ರು ಎಲ್ಲ ಸ್ಪರ್ಧಿಗಳನ್ನ, ಸೇಮ್ ಅದೇ ಸ್ಪರ್ಧಿಗಳೇನೆ ಇದ್ದಾರೆ ಅಷ್ಟು ಜನ ಕೂಡ. ಇಲ್ಲಿ ಮ್ಯೂಟೆಂಟ್ ರಘು ಅವರು ಮಾತ್ರ ಎಕ್ಸ್ಟ್ರಾ ಸೇರ್ಪಡೆ ಆಗಿದ್ದಾರೆ. ಸೊ ಟೋಟಲ್ ಆಗಿ ಏಳು ಜನ ನಾಮಿನೇಟ್ ಆಗಿದ್ರು. ಹಾಗೇನೆ ಮ್ಯೂಟೆಂಟ್ ರಘು ಅವರು ಆ ನಾಮಿನೇಷನ್ ಅಲ್ಲಿ ಇರ್ಲಿಲ್ಲ. ಮ್ಯೂಟೆಂಟ್ ರಘು ಅವರು ಒಬ್ರು ಎಕ್ಸ್ಟ್ರಾ ಆಡ್ ಆಗಿದ್ದಾರೆ ಬಿಟ್ರೆ ಬೇರೆ ಏನೂ ಕೂಡ ಬದಲಾವಣೆ ಆಗಿಲ್ಲ. ನಾಮಿನೇಷನ್ ಲಿಸ್ಟ್ ಹೆಂಗಿತ್ತೋ ಹಂಗೇನೆ ಇದೆ. ಈ ವಾರ ಎಲ್ಲ ಟಾಸ್ಕ್ ಗಳನ್ನ ಆಡಿಸಿದ್ದು ಅವರವರ ಕೆಪಾಸಿಟಿನ ಅಥವಾ ಟಾಸ್ಕ್ ಅಲ್ಲಿ ಅವ್ರು ಹೆಂಗ್ ಆಡ್ತಾರೆ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಯ್ತು ಬಿಟ್ರೆ ನಾಮಿನೇಷನ್ ಲಿಸ್ಟ್ ಅಲ್ಲಿ ಏನು ಜಾಸ್ತಿ ಬದಲಾವಣೆ ಆಗಿಲ್ಲ. ಹಾಗೇನೆ ಗಿಲ್ಲಿ ಅವರು ನಿನ್ನೆ ಇನ್ನೊಂದು ಮಾತನ್ನ ಬೇರೆ ಹೇಳ್ತಾ ಇದ್ರು. ರಕ್ಷಿತಾ ಅವರೇನೆ ಮೊದಲು ಹೇಳ್ಕೊಂಡಿದ್ರು, ತಾನು ಯಾರ ಜೊತೆ ಎಲ್ಲ ಕ್ಲೋಸ್ ಇರ್ತೀನೋ ಅವರೆಲ್ಲ ಎಲಿಮಿನೇಟ್ ಆಗ್ತಾ ಇದ್ದಾರೆ. ಮೊದಲು ಮಲ್ಲಮ್ಮ ಜೊತೆ ಕ್ಲೋಸ್ ಇದ್ದೆ, ಅವ್ರು ಎಲಿಮಿನೇಟ್ ಆದ್ರು. ನಂತರ ಚಂದ್ರಪ್ರಭಾ ಜೊತೆ ಕ್ಲೋಸ್ ಇದ್ದೆ, ಅವರು ಕೂಡ ಎಲಿಮಿನೇಟ್ ಆದ್ರು ಅಂತ ಹೇಳ್ತಾ ಇದ್ರು. ಅವಾಗ ನಿನ್ನೆ ಗಿಲ್ಲಿ ಹೇಳ್ತಾ ಇದ್ರು, ಮ್ಯೂಟೆಂಟ್ ರಘು ಜೊತೆ ಅಥವಾ ರಘು ಜೊತೆ ಕ್ಲೋಸ್ ಆಗಿದ್ಯಾ, ಇವಾಗ ರಘುನ ನೀನೇ ನಾಮಿನೇಟ್ ಬೇರೆ ಮಾಡಿದ್ಯಾ, ಇವಾಗ ಅವರೇ ಎಲಿಮಿನೇಟ್ ಆಗ್ಬಿಟ್ರೆ ಅನ್ನುವಂತಹ ಪ್ರಶ್ನೆ ಬೇರೆ ಮಾಡ್ತಾ ಇದ್ರು. ಅವಾಗ ರಕ್ಷಿತ್ ಅವರು ನನ್ನ ಜನ ಅವರನ್ನು ಉಳಿಸ್ಕೊಳ್ತಾರೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ರಕ್ಷಿತ್ ಅವ್ರಿಗೆ ಕಾನ್ಫಿಡೆನ್ಸ್ ಇದೆ, ಅವರ ಫ್ಯಾನ್ಸ್ ತುಂಬಾನೇ ಇದ್ದಾರೆ ಮತ್ತು ಅವರು ಸೇವ್ ಮಾಡ್ಕೊಳ್ತಾರೆ ಅನ್ನುವಂತಹ ನಂಬಿಕೆ ರಕ್ಷಿತ್ ಅವ್ರಿಗಿದೆ ಅನ್ನೋದು ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಒಳ್ಳೆ ಗೇಮ್ ಅನ್ನ ಆಡ್ತಾ ಇದ್ದಾರೆ ರಕ್ಷಿತ್ ಅವರು ಬಿಗ್ ಬಾಸ್ ಮನೆಯಲ್ಲಿ. ಹಾಗೇನೆ ಈ ಒಂದು ಮೂವ್ ಏನಿದೆ ಅದು ತಪ್ಪಾಗಿತ್ತು, ಬಟ್ ರಘು ಅವರು ಸೇವ್ ಆಗಬಹುದು ಅಂತ ಅನ್ಸುತ್ತೆ. ಬಟ್ ಸೇವ್ ಆಗದೆ ಇದ್ರೆ ಖಂಡಿತವಾಗ್ಲೂ ರಕ್ಷಿತ್ ಅವ್ರು ಮಾಡಿರುವಂತಹ ತಪ್ಪು ಅವರಿಗೆ ಸಖತ್ ರಿಗ್ರೆಟ್ ಆಗೋ ಚಾನ್ಸಸ್ ಇದೆ. ಆ ರೀತಿಯಾಗಿ ಆಗದೆ ಇರಲಿ, ಆಮೇಲೆ ಮ್ಯೂಟೆಂಟ್ ರಘು ಅವರು ಸೇಫ್ ಆಗಲಿ ಅಂತ ನನ್ನ ಅನಿಸಿಕೆ ಕೂಡ. ಯಾಕಂತಂದ್ರೆ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಮ್ಯೂಟೆಂಟ್ ರಘು ಅವರು ಮಚ್ ಮಚ್ ಬೆಟರ್ ಇದ್ದಾರೆ. ಸೊ ಹೀಗಾಗಿ ಮ್ಯೂಟೆಂಟ್ ರಘು ಅವರು ಸೇವ್ ಆಗಲಿ ಅನ್ನೋದು ನನ್ನ ಅನಿಸಿಕೆ ಕೂಡ. ಸೊ ನಿಮ್ಮ ಪ್ರಕಾರ ಈ ಎಂಟು ಜನರಲ್ಲಿ ಯಾರು ಎಲಿಮಿನೇಟ್ ಆಗಬೇಕು ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇವತ್ತು ರಾತ್ರಿಯಿಂದಾನೇ ವೋಟಿಂಗ್ ಲೈನ್ಸ್ಗಳು ಕೂಡ ಓಪನ್ ಆಗ್ತವೆ, ಆದಷ್ಟು ವೋಟ್ ಮಾಡಿ ನಿಮ್ಮ ನೆಚ್ಚಿನ ಸ್ಪರ್ಧೆಯನ್ನ ಸೇವ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ನ ಇನ್ಫಾರ್ಮೇಷನ್ ಸಿಗ್ತಾ ಇದ್ದ ಹಾಗೇನೆ ನಾನು ಬೆಳಬೆಳಗ್ಗೆನೆ ವಿಡಿಯೋನ ಅಪ್ಲೋಡ್ ಮಾಡೋ ಪ್ರಯತ್ನ ಮಾಡ್ತೀನಿ. ಇನ್ಫಾರ್ಮೇಷನ್ ಸಿಗ್ತಾ ಇದ್ದ ಹಾಗೇನೆ ಇನ್ಫಾರ್ಮೇಷನ್ ಸಿಗೋದಕ್ಕೆ ಲೇಟ್ ಆದರೆ ವಿಡಿಯೋ ಬರೋದಕ್ಕೂ ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅಲ್ಲಿ ತನಕ ವೇಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.